Sir, sir. ಮಾತಾಡಿ, ಮೀಡಿಯಾ ಬರ.
ಸರ್, ನಿಂತ್ಕೊಳ್ಳಿ ಸರ್.
ಹತ್ರ ಹತ್ರ ನಿಂತ್ಕೊಳ್ಳಿ.
ಅವರು APMC ಅವ್ರಿಗೆ.
Sir, sir, sir.
ಅಲ್ಲಿ ನಡಿ, ಯಾಕೆ ಕೊಡಿಲಿ. ಉಂಡು ಉಂಡು.
ಸರ್, ಪಕ್ಕದಲ್ಲಿ ನಿಲ್ಲಿ ಹಂಗೆ.
ನನ್ನ ಹೆಸರು ಕೆ.ಆರ್. ಆನಂದ್ ಬಾಬು, ವಕೀಲರು. ಈಗ ಹೊಸದಾಗಿ ಆಯ್ಕೆಯಾಗಿರುವ GMC ಬ್ಯಾಂಕಿನ ಅಧ್ಯಕ್ಷರು. ಮುಖ್ಯವಾಗಿ ಈ ಚುನಾವಣೆಯಲ್ಲಿ ನಾವು ನಮ್ಮ ಸೆಂಟ್ರಲ್ ಸಂಸದರಾದಂಥ ಅಣ್ಣನವರಾದಂಥ ಪಿ.ಸಿ. ಮೋಹನನವರು ಮುಖ್ಯವಾಗಿ ನಮ್ಮ ತಂಡಕ್ಕೆ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟು, ಈ ದಿವಸ ನಾನು ಅಧ್ಯಕ್ಷ ಸ್ಥಾನಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣೀಕರ್ತರಾದಂಥ ಪಿ.ಸಿ. ಮೋಹನ್ ಅವರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ.
ಈ ಬ್ಯಾಂಕಿನ ಒಂದು ಇತಿಹಾಸ ಇದೆ. ಹಿಂದಿನ ಕಾಲದಿಂದ ಮಂಡ್ಯ ಹರಿಯಣ್ಣನವರು, ಸಿದ್ಧಲಿಂಗಯ್ಯನವರು ಪೂರ್ವಜರು ಸುಮಾರು ಇದು ಗ್ರೈನ್ ಮರ್ಚೆಂಟ್ಸ್ಗಾಗಿ ಸ್ಥಾಪನೆಗೊಂಡಂತ ಬ್ಯಾಂಕು. ವರ್ತಕರು ಸುಮಾರು ತರಕಪೇಟೆ, ಹೊಸ APMC yard ಮತ್ತೆ ಹಳೆ ತರಕಪೇಟೆ ಇಂದ ಮೂರು ಶಾಖೆಗಳಿದಾವೆ. ಈ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಯಾರು ವರ್ತಕರು, ಧಾನ್ಯ ವರ್ತಕರು ಇದ್ದಾರೆ, ಅವ್ರಿಗೋಸ್ಕರ ಸ್ಥಾಪನೆಗೊಂಡಂತ ಬ್ಯಾಂಕು. ಇಲ್ಲಿ ಸುಮಾರು ನಾವು 12,300 ಜನ ಸದಸ್ಯರಿದ್ದೀವಿ. ಈ ಸದಸ್ಯರು ಎಲ್ಲರೂ ಇವತ್ತು ಹೊಸದಾಗಿ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ, ನನ್ನ JMC ಬ್ಯಾಂಕಿನ ಎಲ್ಲ ಸದಸ್ಯರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಈ ದಿವಸ ಶುಭ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಶುಭಾಶಯನ್ನು ಕೋರ್ತಾ ಇದ್ದೀನಿ.
My privilege to stand before my learned younger brother Anand Babu on him being elected as the president of Grain Merchants Bank, Chamarajpet. This bank has an history of 150 years. This bank has an history of 100 years. In 2 years, they'll be celebrating the 100th year. Anand Babu has been one of the pillar stones of this bank, who worked hard to bring up this bank. Today, he succeeded the post of the president, and we wish him all the best to bring up this bank to the best of his capabilities. Thank you very much.
ಇವತ್ತು GMC cooperative bank ಲಿಮಿಟೆಡ್ಗೆ ಇವತ್ತು ನಮ್ಮ ಸ್ನೇಹಿತರಾದ ಆನಂದ್ ಬಾಬು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರ ಕಾಲಾವಧಿಯಲ್ಲಿ ಬ್ಯಾಂಕು ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದಿ ಎಲ್ಲಾ ರೀತಿಯಲ್ಲೂ ಮುಂದೆ ಬರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ, ಸ್ನೇಹಿತರೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಅವರಿಗೆ ತುಂಬ ಹೃದಯದಿಂದ ಒಂದು ನಮ್ಮ ಒಂದು ಇದನ್ನ ಆಶಿಸ್ತೀವಿ. ಮತ್ತೆ ನಾವು ಇನ್ನೇ ಇವತ್ತು ಬಂದು ಅವರಿಗೆ ಇವತ್ತು ಶುಭಾಶಯ ಕೋರೋದಕ್ಕೆ ನಮಗೆ ಇವತ್ತು ಟೈಮ್ ನಮ್ಮ ಅಶೋಕ್ ಅವರು ಇಲ್ಲಿಯ ಮೆಂಬರು ಮತ್ತೆ ನನ್ನ ಕ್ಲಾಸ್ಮೇಟು ಮತ್ತೆ ಮೆಂಬರ್ ಕೂಡ ಅವರು. ಅವ್ರು ಕರೆದು ಇದ್ದಾರೆ, ನಮ್ಮ ಆನಂದ್ ಬಾಬು ಅವರು ಈಗ ಆಗಿದ್ದಾರೆ ಅಂತ ಹೇಳಿದಾಗ ನಮಗೆ ಬಹಳ ಸಂತೋಷದಿಂದ ಬಂದು ಅವರಿಗೆ ಹಾರೈಸಿದ್ವಿ. ನಾವು ಪ್ರಸಾದ್ ಗೌಡ ಅಂತ, ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್.
ಅಶೋಕ್ ಅಂತ, APMC yard Yeshwanthpur ವರ್ತಕರ ಸಂಘದ ಕಾರ್ಯದರ್ಶಿ. ಆನಂದ್ ಬಾಬು ಅವರು ನನಗೆ ಪರಿಚಯ ಆದಾಗಿಂದ ಅವ್ರ ಬಗ್ಗೆ ನಮಗೊಂದು ಕಾನ್ಫಿಡೆನ್ಸ್, ಆ ಮನುಷ್ಯನ ಆಕ್ಟಿವ್ನೆಸ್, ಅವರೊಬ್ರು ಅಡ್ವೊಕೇಟ್ ಆಗಿ ಇವತ್ತಿನ ದಿನ ಗ್ರೈನ್ ಮರ್ಚೆಂಟ್ಸ್ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಅಧ್ಯಕ್ಷ ಆಗಿರೋದು ಮತ್ತೆ ನೂತನ ಆಡಳಿತ ವರ್ಗ ಆಯ್ಕೆ ಆಗಿರೋದು ಇವತ್ತಿನ ದಿನ ಒಂದು ಸುದಿನ ಅಂತ ಹೇಳ್ಬೋದು. ಹಾಗೂ ಈಗ ಇನ್ನೇನು ಹತ್ರದಲ್ಲಿ 100 ವರ್ಷ ಆಗ್ತಾ ಇದೆ ಬ್ಯಾಂಕಿಗೆ. ಇಂಥ ಸಂದರ್ಭದಲ್ಲಿ ಒಳ್ಳೆ ನಮ್ಮ ಹೆಚ್ಚು ಚಟುವಟಿಕೆಯಿಂದಿರೋ ಆನಂದ್ ಬಾಬು ಅವರು ಇವತ್ತಿನ ದಿನ ಬ್ಯಾಂಕ್ ಏನ್ ಸ್ಥಿತಿಲಿ ಇದೆ ಅದು ನಮಗ್ ಎಲ್ಲರಿಗೂ ಗೊತ್ತು. ಇನ್ನೊಂದು 5 ವರ್ಷಗಳ ಮಿನಿಮಮ್ ಟಾರ್ಗೆಟ್ ಇಟ್ಕೊಂಡು ಹಿರಿಯ ನಾಯಕರ ಆಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಅವರು ಬ್ಯಾಂಕ್ ನ ಉನ್ನತ ಮಟ್ಟಕ್ಕೆ ಏರಿಸ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಮತ್ತೆ ಅವರ ಒಂದು ಲೀಡರ್ಶಿಪ್ ಅಲ್ಲಿ ಬ್ಯಾಂಕ್ 100% ಅಭಿವೃದ್ಧಿ ಹೊಂದುತ್ತೆ ಅಂತ ನಮ್ಗೆ ಆ 100% ನಂಬಿಕೆ ಇದೆ. ಹಾಗಾಗಿ ಅವ್ರಿಗೂ ಶುಭವಾಗಲಿ, ಎಲ್ಲಾ ನಿರ್ದೇಶಕರಿಗೂ ಶುಭವಾಗಲಿ, ಮತ್ತೆ ಎಲ್ಲಾ ಸ್ಟಾಫ್ ಅವರ ಒಂದು ನೇತೃತ್ವದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ ಅಂತ ಒಂದು ನಾನು ಆಶಿಸ್ತೀನಿ.
ಧನ್ಯವಾದಗಳು. ನಮ್ಮ GMC bank 100ನೇ ವರ್ಷ ಶತಮಾನೋತ್ಸವ ಆಚರಿಸ್ತಾ ಇದೆ. ನಮ್ಮ GMC bank 30 ವರ್ಷದಿಂದ ಅಟೆಂಡರ್ ಆಗಿ ಸೇವೆ ಸಲ್ಲಿಸಿದ್ದೀನಿ. 2005ರಿಂದ ನಮ್ಮ ಆನಂದ್ ಬಾಬು ಅವರು ನೋಡ್ತೀವಿ, ಸಿಬ್ಬಂದಿ ವರ್ಗದವ್ರಿಗೆ ಒಂದು ತೊಂದರೆ ಆಗಲಿ ಒಂದು ಇದಾಗಲಿ ಏನು ಒಂಥರ ಕೊಟ್ಟಿಲ್ಲ. ಯಾವುದೇ ಒಂದು ಬೋನಸ್ ಆಗಲಿ ಒಂದು ಎಕ್ಸ್ಗ್ರೇಸಿ ಆಗಲಿ ಅವ್ರಿಗೆ ಫಸ್ಟ್ ಸಿಬ್ಬಂದಿ ವರ್ಗದವ್ರನ್ನ ಏನೇ ನಮ್ಮನ್ನ ಏನೇ ಒಂದು ತಪ್ಪು ಮಾಡಿದ್ರು ತಪ್ಪು ರೀತಿಲಿ ನೋಡದಲ್ಲೇ ಯಾರನ್ನೂ ಇದು ಮಾಡೋದಲ್ಲೇ ನಮ್ಮ ಸಿಬ್ಬಂದಿ ವರ್ಗದವ್ರೆ ಕರೆಕ್ಟಾಗಿ ನಮ್ಗೆ ಆನಂದ್ ಬಾಬು ಅವರು ನಾವು 20 ವರ್ಷ ಸತತವಾಗಿ ಒಡನಾಟಿನಲ್ಲಿ ನಾವು ನೋಡ್ಕೊಂಡು ಬಂದು, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ಇನ್ನ ಅವರು ಎಲ್ಲ 15 ವರ್ಷ 15 ಜನ ಮೆಂಬರ್ಗಳು ನಮ್ಮ ಆನಂದ್ ಬಾಬು ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ನಮ್ಮ ಬ್ಯಾಂಕಿನ ಸದಸ್ಯರುಗಳು, ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಸದಸ್ಯರು, ಗ್ರಾಹಕರು ಹಾಗೂ ಷೇರುದಾರರು ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಆನಂದ್ ಬಾಬು ಅವರು ಅಧ್ಯಕ್ಷರು ಮಾಡಿರೋದಕ್ಕೆ ನಮ್ಮ ತುಂಬಾ ತುಂಬಾ ಹೃದಯಗಳು. ಅದೇ ಏನಂದ್ರೆ ನಮ್ಮಲ್ಲಿ ಈಗ ನಮ್ಮ ಬ್ಯಾಂಕ್ ಉನ್ನತ ಮಟ್ಟವಾಗಿ ಹೋಯ್ತೆ. ರೈಟ್ ಸೈಡ್ಗೆ BCC bank ಇದೆ, ಲೆಫ್ಟ್ ಸೈಡ್ಗೆ ಅಪೆಕ್ಸ್ ಬ್ಯಾಂಕ್ ಇದೆ, ಮಧ್ಯದಲ್ಲಿ ನಮ್ದಿದೆ, ಮ್ಯಾಲೆ ಗಜಲಕ್ಷ್ಮಿ ಕೂತಿದ್ದಾಳೆ. ನಮ್ಮ ಬ್ಯಾಂಕ್ ಉನ್ನತ ಮಟ್ಟವಾಗಿ ಶಾಖೆಗಳು ಮಾಡಿ ಸಿಬ್ಬಂದಿ ವರ್ಗದವರಿಗೆ ಏನ್ ಬೇಕು ಸೌಕರ್ಯ ಮಾಡಿ, ಮೆಂಬರ್ಶಿಪ್ ಮಾಡಿ, ಬ್ರಾಂಚ್ಗಳು ಮಾಡಿ, ಯಾವುದೇ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು ಇಲ್ದಲೆ ಉನ್ನತವಾಗಿ ನಾವ್ ಯಾವ ತರ ಸಿಬ್ಬಂದಿ ವರ್ಗಗಳನ್ನ ನಡ್ಕೋತೀವೋ ಅದೇ ತರ ನಮ್ಮ ಆನಂದ್ ಬಾಬು ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ಏನ್ ಹೇಳ್ತಾರೋ ಅದಕ್ಕೆ ಸತತವಾಗಿ ನಾವೆಲ್ಲಾ ಸಿಬ್ಬಂದಿ ವರ್ಗದವರು ನಾವು ಅವ್ರ ಮಾತು ಕೇಳಕ್ಕೆ ರೆಡಿ ಆಗಿದ್ದೀವಿ. ನನ್ಗನ್ಕು 100ಕ್ಕೆ 100% 2005ರಲ್ಲೇ ಅವರು ಅಧ್ಯಕ್ಷರಾಗಬೇಕಾಯ್ತು, ಹತಾಚುರ್ಯದ್ರಲ್ಲಿ ಇದಾಯ್ತು. ಈಗ ಒಳ್ಳೆ ನಮ್ಗೆ 15 ಜನದಲ್ಲಿ ಸತತವಾಗಿ ಆಯ್ಕೆ ಮಾಡಿದ್ದಾರೆ ಅವ್ರನ್ನ. ನಮ್ದು ಒಳ್ಳೆ ಉಪಾಧ್ಯಕ್ಷರು ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ. ಎಲ್ಲಾ ರೀತಿಯಲ್ಲೂ ನಮ್ಗೆ ಸಿಬ್ಬಂದಿ ವರ್ಗದವರಿಗೆ ಉನ್ನತ ಮಟ್ಟದಲ್ಲಿ ಇದು ಮಾಡಿ, ಬ್ರಾಂಚ್ ಮಾಡಿ, ಶಾಖೆ ಉನ್ನತ ಮಟ್ಟದಲ್ಲಿ ಏರಿಸಿ ಒಳ್ಳೆ ಬ್ರಾಂಚ್ ಮಾಡಿ, ಇವ್ರ ಅಧ್ಯಕ್ಷತೆಯಲ್ಲಿ ಒಂದು 10, 7, 8 ಬ್ರಾಂಚ್ ಆದ್ರೂ ಸಾಕು, ನಾವು ಏನ್ ಬೇಕಾದ್ರೂ ಸಿಬ್ಬಂದಿ ವರ್ಗದವರು ದುಡಿಯಕ್ಕೆ ರೆಡಿ ನಾವು. ಧನ್ಯವಾದಗಳು.
ಚಂದ್ರ ಅಂತ ಮಾಜಿ ಅಧ್ಯಕ್ಷರು, ನಮ್ಮ ಪುರಾತನವಾದ ಗ್ರೈನ್ ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕ್ಗೆ ನೂತನವಾಗಿ ಆಯ್ಕೆಯಾದಂತ ನಮ್ಮ ಕೆ.ಆರ್. ಆನಂದ್ ಬಾಬು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಮುನ್ನಡೆಸಿಕೊಂಡು ಹೋಗೋದಕ್ಕೆ ಬ್ಯಾಂಕಿಗೆ ಅವರಿಗೆ ದೇವರು ಶಕ್ತಿಯನ್ನು ಕೊಡಲಿ ಅಂತೇಳಿ ಎರಡು ಮಾತನ್ನು ಹೇಳಿ ಮುಗಿಸ್ತಾರೆ.